Badavarbarkolu ನ್ಯೂಸ್ ಕನ್ನಡಗೆ ಸ್ವಾಗತ. ನಾನು ಚಿನ್ನಿಗೌಡ. ಗುರಿಯನ್ನು ನೋಡದೆ ಬಾಣ ಬಿಡುವುದು ಅಂದಿನ ಬಿಲ್ಲುಗಾರರ ವಿದ್ಯೆಯಾದರೆ, ಕಾಮಗಾರಿಯನ್ನು ಮಾಡದೆ ಹಣವನ್ನು ಪಡೆಯುವುದು ಇಂದಿನ ಕೆಲ ಅಧಿಕಾರಿಗಳ ಮತ್ತು ಗುತ್ತಿಗೆದಾರರ ಬಿಲ್ ವಿದ್ಯೆಯಾಗಿದೆ. ಇದನ್ನು ಹೊರತುಪಡಿಸಿ ಮತ್ತೊಂದು ಬಿಲ್ ವಿದ್ಯೆಯೂ ಇದೆ. ಅದನ್ನು ನಾವಿವತ್ತು ತೋರಿಸ್ಲಿಕ್ಕೆ ಹೊರಟಿದ್ದೀವಿ. ಇದೇ ಇವತ್ತಿನ ವಿಶೇಷ ಕಾರ್ಯಕ್ರಮ PDO ಜಯಶ್ರೀ ಬಿಲ್ ವಿದ್ಯೆ. ಸಹಜವಾಗಿ ಅಪೂರ್ಣ ಕಾಮಗಾರಿಗಳಿಗೆ ಬಿಲ್ ಆಗಿರೋದನ್ನು ನೋಡಿರ್ತೀರ, ಕಳಪೆ ಕಾಮಗಾರಿಗಳಿಗೂ ಬಿಲ್ ಆಗಿರೋದನ್ನು ನೋಡಿರ್ತೀರ, ಕಾಮಗಾರಿನೇ ಆಗದೆ ಬೋಗಸ್ ಆಗಿರೋ ಬಿಲ್ಗಳನ್ನು ಕೂಡ ಕೇಳಿರ್ತೀರ. ಆದರೆ ಕಾಮಗಾರಿಯನ್ನು ಒಂದು ಪಂಚಾಯತ್ ವ್ಯಾಪ್ತಿಯಿಂದ ಮತ್ತೊಂದು ಪಂಚಾಯತ್ ವ್ಯಾಪ್ತಿಯಲ್ಲಿ ಮಾಡಿರೋದನ್ನು ನೀವು ನೋಡಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಂತಹದ್ದೊಂದು ಘಟನೆ ಮಾಡಸಿರವಾರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಡೆದಿದೆ. ಅಷ್ಟಲ್ಲದೆ ಒಂದೇ ವರ್ಷದಲ್ಲಿ ಒಂದು ರೋಡ್ಗೆ ಎರಡು ಮೆಟ್ಲಿಂಗ್ ರೋಡ್ ಸ್ಯಾಂಕ್ಷನನ್ನು ಮಾಡಿರುವ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಏನಿದು ಸ್ಟೋರಿ ಅಂತೀರಾ? ಹಾಗಿದ್ರೆ ಈ ಕಂಪ್ಲೀಟ್ ಕವರ್ ಸ್ಟೋರಿನ ನೋಡ್ಕೊಂಬನ್ನಿ.
ಒಂದು ಪಂಚಾಯಿತಿ ಬಿಲ್ ಮಾಡಿದರೆ ಮತ್ತೊಂದು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕೆಲಸ. ಸಿಂಧನೂರ್ ತಾಲೂಕಿನ ಮಾಡ್ಶಿರ್ವಾರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಬೂದಿಹಾಳ್ ಗ್ರಾಮದ ಕುಡಿಯುವ ನೀರಿನ ಕೆರೆಯು ಗ್ರಾಮದ ಸರಹದ್ದಿಗೆ ನಿರ್ಮಿಸಿದ್ದು, ಆ ಕೆರೆಗೆ 2023 ನವೆಂಬರ್ನಲ್ಲಿ ಮೆಟಲಿಂಗ್ ರೋಡ್ ಆಕ್ಷನ್ ಪ್ಲಾನ್ ರೆಡಿಯಾಗಿತ್ತು. ಕೆರೆಗೆ ಸಂಪರ್ಕ ಕಲ್ಪಿಸಬೇಕಾಗಿದ್ದ ದಾರಿಗೆ ಮೆಟಲಿಂಗ್ ಮಾಡುವುದು ಬಿಟ್ಟು ಪಕ್ಕದ ರಸ್ತೆಗೆ ಮೆಟಲಿಂಗ್ ಮಾಡಿರುವ ಘಟನೆ ತಡವಾಗಿ ಬೆಳಕಿಗೆ ಬಂದಿದ್ದು, ಈ ಪ್ರದೇಶವು ಸಾಲ್ಗುಂದ ಪಂಚಾಯಿತಿಗೆ ಬರುತ್ತಿದೆ ಎಂಬುದು ಇಲ್ಲಿ ವಿಶೇಷವಾಗಿದೆ. ಬಿಲ್ ಮಾಡಿದ್ದು 1 ಕಿಲೋಮೀಟರ್, ಕೆಲಸ ಆಗಿದ್ದು 800 ಮೀಟರ್. ಈ ಕಾಮಗಾರಿಯ ಒಟ್ಟು ವಿಸ್ತೀರ್ಣ 1 ಕಿಲೋಮೀಟರ್ ಆಗಿದ್ದು, ಗುತ್ತಿಗೆದಾರರು ಕಾರ್ಯನಿರ್ವಹಿಸಿದ್ದು ಮಾತ್ರ 800 ಮೀಟರ್. ಮಿಕ್ಕ 200 ಮೀಟರ್ ಬೋಗಸ್ ಆಗಿದ್ದು, ಅಧಿಕಾರಿಗಳು ಕಣ್ಮುಚ್ಚಿಕೊಂಡು ಬಿಲ್ ಮಾಡಿದ್ರಾ? ಇದರಲ್ಲಿ ಅಧಿಕಾರಿಗಳು ಶಾಮೀಲು ಇದೆಯಾ ಅಂತ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ ಸಾರ್ವಜನಿಕರು.
ಮಲ್ಲೇಶ್ ಅಂತ ಬೂದಿವಾಳ ನಮ್ಮದು. ಸಮಸ್ಯೆ ಇಲ್ಲ, ಮಾಡಿಸಿರೋ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂಥ ಬೂದಿವಾಳ ಗ್ರಾಮದ ಕುಡಿಯುವ ನೀರಿನ ರಸ್ತೆ, ಅದು ಎಸ್ಟಿಮೇಟ್ ಪ್ರಕಾರ ಕುಡಿಯುವ ನೀರಿಂದ ಮುಖ್ಯ ರಸ್ತೆವರೆಗೆ ಆಗಬೇಕಿತ್ತು. ಆದರೆ ಏನು ಮಾಡಿದ್ದಾರೆ ಅವರು, ಈ ದಾರಿ ಬಿಟ್ಟು ಬೇರೆ ದಾರಿಗೆ ಹಾಕಿದ್ದಾರೆ ಅವರು, ಮಾಡಿದ್ದಾರೆ. ಆದರೆ ಅವರು ಸಿಕ್ಕ ಸಿಕ್ಕಲ್ಲಿ ಹಾಕಿ ಅವೈಜ್ಞಾನಿಕವಾದ ಕಾಮಗಾರಿಯನ್ನು ಮಾಡಿದ್ದಾರೆ. ಇದ್ರ ಬಗ್ಗೆ ತನಿಖೆ ಮಾಡೋಂಥ ಯುವ ಸಾಬರಿಗೆ ಕೊಟ್ಟಿದ್ವಿ, ಆಲ್ರೆಡಿ DC ಅವ್ರಿಗೆ ಕೊಟ್ಟಿದ್ವಿ. ಇದ್ರ ಬಗ್ಗೆ ಕ್ರಮ ಕೈಗೊಂಡಿಲ್ಲ ಅವರೆಲ್ಲ. ಅವ್ರ ಚೇಳಗಳು ಆಗಿರೋದ್ರಿಂದ ನಮಗೆ ಇದ್ರ ಗಮನಕ್ಕೆ ಬಂದಿಲ್ಲ. ಅದಕ್ಕೋಸ್ಕರ ಈ ಕುಡಿಯೋ ನೀರಿನ ಕೆರೆ ಇಲ್ಲಿ ಕಾಣುತ್ತಲ್ಲ ನಿಮಗೆ, ಆ ರಸ್ತೆ ಇದೆ. ಈ ರಸ್ತೆ ಬಿಟ್ಟು ಬೇರೆ ರಸ್ತೆ ಮಾಡಿದ್ದಾರೆ. ಎರಡು ರಸ್ತೆ ಆ ಕೆರೆಗೆ ಹೋಗ್ತವೆ. ಆದರೆ ಈ ಒಂದು ರಸ್ತೆ ಇದೆಲ್ಲ ಅದು ಅವೈಜ್ಞಾನಿಕವಾಗಿದೆ. ಅದು ಸೋಮಲಾಪುರ ಪಂಚಾಯತ್ ವ್ಯಾಪ್ತಿಗೆ ಬರುತ್ತೆ. ಅದು ನಮ್ಮ ಕೆಂಗಲ್ ರೋಡ್, ಕೆಂಗಲ್ ಕಾಲುವೆ ಇರೋದ್ರಿಂದ ಇದು ಸಂಬಂಧಪಟ್ಟದ್ದಲ್ದ. ಅದಕ್ಕಾಗಿ ಇದನ್ನ ತನಿಖೆ ಮಾಡಿ ಈ ಅಮೌಂಟನ್ನು ರಿಕವರಿ ಮಾಡ್ಬೇಕಂತಂದು ಸರ್ಕಾರಿ ಅಧಿಕಾರಿಗಳಲ್ಲಿ ಮನವಿ ಮಾಡಿಕೊಡ್ತೇವೆ ಮಾಧ್ಯಮದ ಮುಖಾಂತರ.
ಹಾಂ, ಕುಡಿಯೋ ನೀರಿನ ಮುಖ್ಯ ಕೆರೆಯಿಂದ ಮುಖ್ಯ ರಸ್ತೆವರೆಗೆ ಅಷ್ಟೇ. ಒಂದು 400 ಮೀಟ್ರ್ ಆಗ್ತದೆ ಇದು ಅಷ್ಟೇ. ಒಂದು ಸೈಡ್ ಹಾಕಿದ್ದಾರೆ ಅವರು, ನಿಮ್ಗೆ ಕಣ್ಣಿಗೆ ಕಾಣುತ್ತೆ ಅಲ್ಲ. ಇದು ಮಾಡಿದ್ದು ಪಂಚಾಯತ್ ಯಾರೇ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ, ಯಾರೋ ಒಬ್ರು ಬೇರೆಯವರಿಗೆ ಮಾಡಿದ್ದಾರೆ. PDO ಅದಕ್ಕೆ ಹೊಣೆಗಾರ. PDO ಗಮನಕ್ಕೆ ತಂದಿದ್ದೀವಿ, ಯುವ ಸಾಹೇಬ್ರ ಗಮನಕ್ಕೆ ತಂದಿದ್ದೀವಿ, ಮತ್ತು ADC ಅವ್ರ ಗಮನಕ್ಕೆ ತಂದಿದ್ದೀವಿ. ಯಾರು ಕ್ರಮ ಕೈಗೊಂಡಿಲ್ಲ, ಬರೇ ಇದು ಮಾಡಿದ್ದಾರೆ ಅಷ್ಟೇ. ಮುಖ್ಯ ಕುಡಿಯುವ ನೀರಿನ ಕೆರೆಯಿಂದ ಬೂದಿಯಾಳದ ಮುಖ್ಯ ರಸ್ತೆವರೆಗೆ ಮಾಡಿದ್ದಾರೆ. ಈ ರೋಡ್ 400 ಮೀಟ್ರ್ ಮಾತ್ರ ಮಾಡಿದ್ದಾರೆ. ಆದರೆ ಈ 400 ಮೀಟ್ರ್ ನಮಗೆ ಸಂಬಂಧ ಅಲ್ಲದ ವಿಚಾರ ಆಗಿದೆ. ಇದು ನಮ್ಮ ಪಂಚಾಯತ್ ವ್ಯಾಪ್ತಿಗೆ ಬರಲ್ಲ ಮತ್ತು ಎಸ್ಟಿಮೇಟ್ ಕಾಪಿಯಲ್ಲಿ ಕೂಡ ಇಲ್ಲ. ಇದು ಅವೈಜ್ಞಾನಿಕವಾದ ರಸ್ತೆ ಆಗಿದೆ. 400 ಮೀಟ್ರು ಇದು ಬೋಗಸ್ ಬಿಲ್ ಆಗಿದೆ ಅಂತ ಅರ್ಥ ಆಗ್ತದೆ. ಇನ್ನು 400 ಮೀಟ್ರ್ ಸಂಬಂಧ ಅಲ್ಲದ ವಿಚಾರ ನಮ್ಮ ಪಂಚಾಯತ್ಗೆ PDO ಗಮನಕ್ಕೆ ತಂದೀವಿ, ಯುವ ಸಾಹೇಬ್ರ ಗಮನಕ್ಕೆ ತಂದೀವಿ. ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು, ಬೂದಿಯಾಳದ ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ಹೇಳಿದ್ದಾರೆ. ಏನಂತ ಹೇಳಿದ್ದಾರೆ, ಈ ರೋಡ್ ನಮ್ಮ ಊರಿಗೆಲ್ಲ ಅಧ್ಯಕ್ಷರು ಕೂಡ ಹೇಳಿದ್ದಾರೆ. ಆದರೆ ಆ ರೋಡು ಈ ರೋಡ್ ಮಾತ್ರ ನಮ್ಮ ಇದು ಕುಡಿಯೋ ನೀರಿನ ಕೆರೆಗೆ ಸಂಬಂಧಪಟ್ಟದ್ದು. ಸೋಮಲಾಪುರ ಪಂಚಾಯತಿ ಮತ್ತು ಸಾಲಗುಂದ ಪಂಚಾಯತಿ ಎರಡೂ ವ್ಯಾಪ್ತಿಗೆ ಒಳಪಡುತ್ತೆ. ಇದು ಎರಡೂ ಬರುತ್ತೆ. ಆದರೆ ಇವೆರಡು ರೋಡ್ ಆಗ್ಬೇಕಿದ್ದು ಈ ರೋಡ್ ವೇಸ್ಟ್, ಇದು ಅವೈಜ್ಞಾನಿಕ. ಇದು ಇದಕ್ಕೆ ಹೋಗುತ್ತೆ, ಸಾಲಗುಂದ ರೋಡ್ ಹೋಗುತ್ತೆ, ಮೇನ್ ರೋಡ್ ಇದಕ್ಕೆ ಹೋಗುತ್ತೆ, ಬಳ್ಳಾರಿ ರೂಟ್ ಹೋಗುತ್ತೆ. ಸರಿಯಾಗಿ ಮಾಡಿಲ್ಲ. ನಿಮ್ಮ ಬಿಂಚೆ ಕಾಣ್ತಿದೆ ಆಲ್ರೆಡಿ ನಿಮ್ಮ ಮೇಲೆ. ಇದು 3-4 ತಿಂಗಳಾಯ್ತು ರೋಡ್ ಆಗಿ, ಬಿಂಚೆ ಕಾಣುತ್ತೆ. ಮೆಟ್ಲಿಂಗ್ ಅಂದ್ರೆ 10 ಲಕ್ಷ ಕಾಮಗಾರಿ ಯಾವ ರೀತಿ ಇರಬೇಕು, ಒಂದು ಡಾಂಬರೀಕರಣ ರೋಡ್ ಇರುತ್ತಲ್ಲ ಅದೇ ರೀತಿಯೇ ಇರಬೇಕು. ಡಾಂಬರ್ ಮಾತ್ರ ಇರಲ್ಲ ಅಲ್ಲಿ, ಅದೆಲ್ಲ ಪೂರ್ತಿ ಕೆಟ್ಟೋಗಿದೆ. ಇದಕ್ಕೆಲ್ಲ ಯಾಕಂದರೆ ಎಲ್ಲ ಇವ ಒಂದು ತಾಲೂಕು ಪಂಚಾಯತಿಗೆ ಅಧಿಕಾರಿಗಳು ಕುಮ್ಮಕ್ಕಿದೆ ಇದಕ್ಕೆ, ಮತ್ತು ಪಂಚಾಯತ್ PDO ಕುಮ್ಮಕ್ಕಿದೆ. ಪಂಚಾಯತ್ PDO ಅವ್ರನ್ನ ಸಸ್ಪೆಂಡ್ ಮಾಡ್ಬೇಕು. ಇವರಿಗೆ 10-15 ಸಲ ಹೇಳಿದೀವಿ ಅವ್ರಿಗೆ, ಪಂಚಾಯತ್ PDO ಅವರಿಗೆ. ಯಾರು ಅದ್ರ ಬಗ್ಗೆ ಗಮನ ಹರಿಸಿಲ್ಲ. ಏನು ಮಾಡಿದ್ರೆ ರಾಜಿ ಮಾಡೋ ಪ್ರಯತ್ನ ಮಾಡ್ತಾರೆ. ನಾವು ಅಭಿವೃದ್ಧಿ ಕಾಮಗಾರಿ 10-10 ಲಕ್ಷ ಅಮೌಂಟ್ ಸಾರ್ವಜನಿಕ ಹಣ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಇದ್ರ ಬಗ್ಗೆ ತನಿಖೆ ಮಾಡಂತ ಕೊಟ್ಟರೆ ರಾಜಿ ಮಾಡುವಂಥ ಕೆಲಸ PDO ಮತ್ತು ಊರಲ್ಲಿದ್ದಂಥ ಗ್ರಾಮ ಪಂಚಾಯತ್ ಸದಸ್ಯರು ಮಾಡಾಕತ್ತಾರೆ ಇದನ್ನು. ಇದ್ರ ಬಗ್ಗೆ ನಮ್ಮದೇನು ಸಾರ್ವಜನಿಕರಿಗೆ ಒಳ್ಳೇದಾಗಬೇಕಾಗಿದೆ. ಎರಡು ಕಡೆ ರಸ್ತೆ, ಆ ಕಡೆ ಒಂದು ರಸ್ತೆ, ಈ ಕಡೆ ರಸ್ತೆ, 800 ಮೀಟ್ರ್ ಆಗುತ್ತೆ. 800 ಮೀಟ್ರ್ ಮಾಡ್ಕೊಂಡ್ರೆ ಸಾಕು. ಇದು ನಮಗೆ ಸಂಬಂಧಪಟ್ಟದ್ದಲ್ಲ, ಇದು ಅವೈಜ್ಞಾನಿಕ ರಸ್ತೆ. ಎಸ್ಟಿಮೇಟಲ್ಲಿ ಇರುತ್ತಂದರೆ ಅವ್ರು ಮಾಡಲಿ, ತಪ್ಪೇನೆ. ತನಿಖೆ ಕ್ರಮ ಕೈಗೊಳ್ಳಿ. ನಮ್ಮ ಮೇಲೆ ಅದೇನನ್ನ ನಾವೇನು ತಪ್ಪಾಗಿ ಅರ್ಥೈಸ್ಕೊಂಡಿದ್ರಂದರೆ ನಮ್ಮ ಮೇಲೆ ಮಾಡಲಿಲ್ಲ ಅಂದರೆ PDOನ ಅಮಾನತು ಮಾಡಿ ಇನ್ನೂ 4 ಲಕ್ಷ ರಿಕವರಿ ಮಾಡಿ. ಅಂದರೆ ಕುಡಿಯೋ ನೀರಿನಿಂದ ಮುಖ್ಯ ರಸ್ತೆವರೆಗೆ 10 ಲಕ್ಷ ಇದು ಕಾಮಗಾರಿಗೆ ಹಣ ಬಿಡುಗಡೆ ಆಗಿದೆ. ಆದರೆ ಕಾಮಗಾರಿ ಯಾವ ಸ್ಥಳದಲ್ಲಿ ಮಾಡಿದರೆ ಫ್ರೀ ಇದ್ದಂಥ ಸ್ಥಳದಲ್ಲಿ, ಅಂದರೆ ಮಾಮೂಲಿ ಜಾಗದಲ್ಲಿ ಮಾಡಿದರೆ ಇಲ್ಲಿ ಗೇಟ್ ಇದೆ. ಅಂದರೆ ಇದು ಒಂದು ಕುಡಿಯೋ ನೀರಿಗೆ ಹೋಗೋಂಥ ದಾರಿ ಇದು. ಅಂದರೆ ಕೆರೆ ಒಳಗೆ ಹೋಗ್ಬೇಕಂದ್ರೆ ಎಂಟ್ರೆನ್ಸ್ ಬಾಗಿಲಿದೆ. ಈ ಬಾಗಿಲು ದಾರಿ ಬಿಟ್ಟು ಈ ಬೇಲಲ್ಲಿದೆ, ಬೇಲಲ್ಲಿ ದಾರಿ ಇದೆ. ಆದರೆ ಅವ್ರು ಏನು ಮಾಡಿದರೆ ಹಂಗೆ ವ್ಯವಸ್ಥೆ ಮಾಡಿ ತಮಗೆ ಮನ ಬಂದಂತೆ ಬಿಲ್ ಮಾಡ್ಕೊಂಡ್ರೆ ಇದಕ್ಕೆಲ್ಲ ತಾಲೂಕಿನ ಎಲ್ಲ ಅಧಿಕಾರಿಗಳ ಸಪೋರ್ಟ್ ಇದೆ. ಇಷ್ಟೆಲ್ಲ ಗೊತ್ತಿದ್ರೂ ಇದಕ್ಕೆ ಹೋಗೋ ದಾರಿನೆಲ್ಲ ಅಮಾಯಕ ಜನ ಹೆಂಗೆ ಹೋಗ್ಬೇಕು ಇವರು? ಹೋಗೋ ದಾರಿ ಹೆಂಗಿದೆ? ಕುಡಿಯೋ ನೀರಿಗೆ ಸಮಸ್ಯೆ ಆಗಲ್ಲ, ಎಲ್ಲ ಗೊತ್ತಿದೆ. ವಾಟ್ರ್ ಮ್ಯಾನ್ ಕೂಡ ಹೇಳಿದಾನೆ, ಈ ಕಡೆ ದಾರಿ ಇದೆ, ಈ ಕಡೆ ಮಾಡಂತ ಹೇಳಿದ್ದಾರೆ, ಅದು ಕೂಡ ಗಮನಕ್ಕೆ ಬಂದಿಲ್ಲ. ಮತ್ತು ಇಲ್ಲಿ ನಮ್ಮ ಒಬ್ಬ ಹೋಗ್ತಾನೆ ನೋಡಿ, ಬೇಲೆಯಲ್ಲಿ ದಾಟಿ ಹೋಗುವಂಥ ಕೆಲಸ ಆಗ್ತಿದೆ. ಇದನ್ನು ತಾಲೂಕು ಅಧಿಕಾರಿಗಳು PDO ಅವ್ರನ್ನ ಅಮಾನತು ಮಾಡಬೇಕು. ಇದ್ರ ಬಗ್ಗೆ ಅವರ ಕ್ರಮ ಕೈಗೊಂಡಿಲ್ಲ.
ಕಾಂಟ್ರಾಕ್ಟ್ರಿಗೆ ತಿಳಿದಂಗೆ ಬಿಲ್ ಮಾಡಿ ಕೊಟ್ಟಿದ್ದಾರೆ. ತಮಗೆ ತಿಳಿದು ಬಂದಂಗೆ ಆಗಿದ್ದೇ 400 ಮೀಟ್ರ್ ಕಾಮಗಾರಿ, ಈ ಕಡೆ ದಾರಿ ಬಿಟ್ಟು ಆ ಕಡೆ ದಾರಿಗೆ ಹಾಕಿದ್ದಾರೆ. ತಾಲೂಕಿನ ಅಧಿಕಾರಿಗಳು ಪರಿಶೀಲಿಸಿ ಯಾವ ಯಾವ ಒಬ್ಬ ಕಾಂಟ್ರಾಕ್ಟ್ರಿಗೆ ಸಪೋರ್ಟ್ ಮಾಡದೆ PDO ಅವ್ರನ್ನ ಅಮಾನತು ಮಾಡಬೇಕಾಗಿ ಈ ಒಂದು ಮಾಧ್ಯಮದ ಮುಖಾಂತರ ವಿನಂತಿಸ್ಕೊಳ್ತೇವೆ.
10 ಲಕ್ಷ ಖರ್ಚಾದರೂ ಕೆರೆಗೆ ಇಲ್ಲ ರಸ್ತೆ ಸಂಪರ್ಕ. ಈ ರಸ್ತೆಯನ್ನು ಮಾಡುವ ಮೂಲ ಉದ್ದೇಶವೇ ಸಾರ್ವಜನಿಕರು ಕೆರೆಗೆ ಓಡಾಡಲು ಸುಲಭವಾಗಲೆಂದು. ಆದರೆ ಇಲ್ಲಿ ಲಕ್ಷ ಲಕ್ಷ ಖರ್ಚು ಮಾಡಿ ಮೆಟಲಿಂಗ್ ಮಾಡಿದರೂ ಕೆರೆಗೆ ಸಂಪರ್ಕ ಕಲ್ಪಿಸಿಲ್ಲ. ಕೆಲಸ ಮುಗಿದಿದ್ದು ಈ ವರ್ಷ, ಬೋರ್ಡಲ್ಲಿ ಬರೆದಿದ್ದು ಮಾತ್ರ ಹಿಂದಿನ ವರ್ಷ. ಇಲ್ಲಿ ವಿಪರ್ಯಾಸದ ಸಂಗತಿ ಎಂದರೆ ಕೆಲಸ ಶುರು ಮಾಡಿದ್ದು ನವೆಂಬರ್ 2023ರಲ್ಲಿ, ಮುಗಿದದ್ದು ಮಾತ್ರ ಕಳೆದ 4 ತಿಂಗಳ ಹಿಂದೆ ಅಂತಾರೆ ಪಿಡಿಒ ಜಯಶ್ರೀ. ಆದರೆ ಇಲ್ಲಿ ಅಸಲಿ ಕಥೆಯೇ ಬೇರೆ ಇದೆ. ಕಾಮಗಾರಿ ಈ ವರ್ಷ ಮುಗಿದರೆ ಕಾಮಗಾರಿ ಫಲಕದಲ್ಲಿ ಮಾತ್ರ 2023 ಜೂನಲ್ಲಿ ಮುಗಿದಿದೆ ಅಂತ ಸಾರಿ ಸಾರಿ ಹೇಳುತ್ತಿದೆ. ವ್ಯರ್ಥ ಕೆಲಸಕ್ಕೆ ಪೋಲಾಗುತ್ತಿದೆಯಾ ಸರ್ಕಾರದ ಬೊಕ್ಕಸೆ? ಪಿಡಿಒನೇ ಹೇಳಿದಂತೆ ಈ ಕಾಮಗಾರಿ ಮುಗಿದು ಕೇವಲ 4 ತಿಂಗಳು ಮಾತ್ರ ಕಳೆದಿವೆ. ಆದರೆ ಈ ಕಾಮಗಾರಿ ಅತ್ಯಂತ ಕಳಪೆ ಕಾಮಗಾರಿಯಾಗಿದ್ದು, ಮೆಟಲಿಂಗ್ ರಸ್ತೆ ಕಾಣದಂತೆ ಕಲ್ಲು ಬಿಂಚೆ ತೇಲಿ ತೇಲಿ ಕಾಮಗಾರಿಯ ಕಳಪೆ ಮಟ್ಟವನ್ನು ಎತ್ತಿ ಎತ್ತಿ ತೋರಿಸುತ್ತಿದೆ. ಒಂದು ವೇಳೆ ಈ ಕಾಮಗಾರಿಯು ಒಂದು ವರ್ಷದ ಹಿಂದೆಯೇ ಮುಗಿದ ಹಳೆ ಕಾಮಗಾರಿಯಾಗಿದ್ದರೆ ಹಳೆಯ ಕಾಮಗಾರಿಯ ಮೇಲೆ ಇವರು ಮಣ್ಣು ಹಾಕಿ ಬೋಗಸ್ ಬಿಲ್ ತಗೊಂಡ್ರಾ ಅಥವಾ ಕಾಮಗಾರಿಯೇ ಮಾಡದೆ ಬಿಲ್ ತಗೊಂಡ್ರಾ ಎಂಬ ಶಂಕೆಗಳು ಮೂಡುತ್ತಿವೆ. ಸಾರ್ವಜನಿಕರ ವಿರೋಧವಿದ್ದರೂ ಕೂಡ ಜನಪ್ರತಿನಿಧಿಗಳ ಮಾತೆ ಕೇಳ್ತಾರಾ ಪಿಡಿಒ? ಗ್ರಾಮದ ಗ್ರಾಮಸ್ಥರು ಕೆರೆಗೆ ಸಂಪರ್ಕವಿಲ್ಲದೆ ಇರುವ ದಾರಿಯ ಕುರಿತು ದೂರಿದರೆ ಜನಪ್ರತಿನಿಧಿಗಳು ಹೇಳಿದ ಹಾಗೆ ಕೇಳಿದಿವಿ ಅಂತಾರೆ ಜಯಶ್ರೀ. ಹಾಗಾದ್ರೆ ಗ್ರಾಮ ಪಂಚಾಯಿತಿ ಮೆಂಬರ್ ಆಟದ ಬೊಂಬೆಯಾಗಿ ಕೆಲಸ ಮಾಡ್ತಿದಾರಾ ಅಥವಾ ಆ ಬೋಗಸ್ ಬಿಲ್ಗಳ ರೂವಾರಿಯೇ ಇವರ ಎಂಬ ಹತ್ತು ಹಲವು ಶಂಕೆಗಳು ಮೂಡುತ್ತಿವೆ. ಈ ಶಂಕೆಗಳು ಹುಟ್ಟಲು ಕಾರಣವಿದೆ. ಆ ಕಾರಣವಾದ್ರೂ ಏನು ಅಂತೀರಾ? ಹಾಗಿದ್ರೆ ಈ ಮುಂದಿನ ಸ್ಟೋರಿ ನೋಡಿ. ಅನುಮಾನಕ್ಕೀಡಾಯ್ತಾ ಪಿಡಿಒನ ನಡೆ? ಪಿಡಿಒ ಅವರನ್ನು ಈ ಕುರಿತು ಮಾಹಿತಿ ಕೇಳಲು ಹೋದರೆ ನಮ್ಮ ವರದಿಗಾರರ ಪ್ರಶ್ನೆಯನ್ನು ಕೇಳಿ ಫೈಲ್ ತರ್ತೀನಿ ಎಂದು ಪಕ್ಕದ ರೂಮ್ಗೆ ಹೋದವರು ಫೋನ್ನಲ್ಲಿ ಮಾತಾಡೋದು ಸಿಸಿಟಿವಿ ಫುಟೇಜಲ್ಲಿ ನೀವೇ ನೋಡಿ. ಒಂದು ವೇಳೆ ತಪ್ಪೇ ಮಾಡದೆ ಹೋಗಿದ್ರೆ ಅವರು ಹೆದರಿಕೊಳ್ಳುವ ಪರಿಸ್ಥಿತಿಯೇ ಇರಲಿಲ್ಲ, ನೇರವಾಗಿ ಉತ್ತರಿಸಿ ಕಳುಹಿಸಬಹುದಾಗಿತ್ತು.
4 ತಿಂಗಳು ಕಳೆದಿಲ್ಲ, ಮಾಡಿದ ಕಾಮಗಾರಿ ಕಾಣ್ತಾನೇ ಇಲ್ಲ. ಗ್ರಾಮ ಪಂಚಾಯಿತಿ ಪಿಡಿಒಗಳು, ಅಧಿಕಾರಿಗಳು, ಜನಪ್ರತಿನಿಧಿಗಳು ಸೇರಿಕೊಂಡು ಪಂಚಾಯತ್ಗೆ ಬರುವ ಕೋಟಿ ಕೋಟಿ ಅನುದಾನವನ್ನು ನುಂಗಿ ಹಾಕ್ತಿದ್ದಾರೆ ಅನ್ನುವುದಕ್ಕೆ ನಿಮಗೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕೇ? ತಮ್ಮ ತಮ್ಮ ಹಿತಾಸಕ್ತಿಗೆ ಮನಬಂದಂತೆ ಕಾಮಗಾರಿ ಮುಗಿಸಿ ಸರ್ಕಾರದ ಬೊಕ್ಕಸೆಯನ್ನು ಖಾಲಿ ಮಾಡುವ ಇವರ ಕೈಗಳಿಗೆ ಚಾಟಿ ಏಟು ಯಾವಾಗ ಬೀಳುತ್ತದೆ ಎಂದು ಕಾದು ನೋಡಬೇಕಿದೆ.
ಸರ್, ಹೆಸರು ಜಯಶ್ರೀ, PDO Madasirivara sir.
ಹ್ಞೂ. ಇದು ಬೂದಿವಾಳು ನಿಮ್ಮ ಪಂಚಾಯತ್ ವ್ಯಾಪ್ತಿಗೆ ಬರುತ್ತಲ್ಲ ಮೇಡಮ್, ಇದು ಯಾವುದು ಕೆರೆ ಪಕ್ಕದಲ್ಲಿ ಒಂದು ಮೆಟ್ಲಿಂಗ್ ರೋಡ್ ಆಗಿದೆ ಮೇಡಮ್, ಯಾವಾಗ ಆಗಿದೆ ಮೇಡಮ್ ಅದು?
Yes sir. ಹೌದು ಸರ್. ಸರ್, ಅದು 2023ಯಲ್ಲಿ ನವಂಬರಲ್ಲಿ ಸ್ಟಾರ್ಟ್ ಮಾಡಿದ್ವಿ ಸರ್ ವರ್ಕ್.
ಮುಗಿದಿದ್ದು ಮೇಡಮ್?
ಸರ್, ಕಂಪ್ಲೀಟ್ ಆಗಿದೆ, ಕಂಪ್ಲೀಟ್ ಆಗಿದೆ ಸರ್.
ಕಂಪ್ಲೀಟ್ ಯಾವಾಗ ಮುಗಿದಿದ್ದು?
ಸರ್, ಈಗ ಒಂದು 4 ಮಂತ್ ಬ್ಯಾಕ್ ಕಂಪ್ಲೀಟ್ ಆಗಿದೆ ಸರ್.
ಓಕೆ. ಅದು ಒಂದು ಬೋರ್ಡ್ ನೋಡಿದ್ರು ಮೇಡಮ್, ಅದರಲ್ಲಿ 3ನೇ ತಿಂಗಳಲ್ಲಿ ಸ್ಟಾರ್ಟ್ ಮಾಡಿ 5ನೇ ತಿಂಗಳಲ್ಲಿ ಮುಗಿಸಿದ್ದೀವಿ ಅಂತ ಹಾಕಿದೆ.
ಹಾಂ ಸರ್. ಸರ್, ಅದು ಇನ್ನೂ ಒಂದು ವರ್ಕ್ ಮೆಟ್ಲಿಂಗ್ ರೋಡ್ ಇತ್ತು ಸರ್. ಆ ವರ್ಕಿಂದ ಬೋರ್ಡ್ ಸರ್ ಅದು, ಈ ವರ್ಕಿಂದಲ್ಲ ಸರ್.
ಅಂದರೆ ಒಂದೇ ರೋಡು ಮೆಟ್ಲಿಂಗ್ ರೋಡ್ ಮೇಲೆ ಮತ್ತೆ ನೀವು ಮೆಟ್ಲಿಂಗ್ ಮಾಡಿಲ್ಲ,
ಇಲ್ಲ ಸರ್, ಅದು ರೋಡೇ ಬೇರೆ, ಈ ರೋಡೇ ಬೇರೆ. ಅದಕ್ಕೂ ಇದಕ್ಕೂ ಮಿನಿಮಮ್ 500 ಮೀಟ್ರ್ ಡಿಸ್ಟೆನ್ಸ್ ಐತೆ ಸರ್.
ನಿಮ್ಮ ಬೋರ್ಡ್ ಇರಲಿಲ್ವಲ್ಲ ಮೇಡಮ್ ಹಂಗಿದ್ರೆ ಅಲ್ಲಿ?
ಇಲ್ಲ ಸರ್, ನಮ್ಮ ಬೋರ್ಡ್ ಇದೆ ನೋಡಿರಿ ಸರ್. ಇಲ್ಲಿ ಬೇರೆಯವ್ರು ಏನು ಮಾಡಿದಾರೋ ಗೊತ್ತಿಲ್ಲ, ಬಟ್ ನಮ್ಮ ಬೋರ್ಡ್ ಇದೆ ಸರ್.
ಹ್ಞೂ, ಹೌದಾ ಮೇಡಮ್?
ಹ್ಞೂ
ಅದು ಎಷ್ಟು ಕಿಲೋಮೀಟ್ರ್ವರೆಗೂ ಬಂದಿತ್ತು ಮೇಡಮ್ ಅದು?
ಸರ್.
ಎಷ್ಟು ಮೀಟ್ರು ಎಸ್ಟಿಮೇಟ್ ಆಗಿದ್ದು?
ಸರ್ 1 kilometre sir.
1 kilometre ಆಗಿದೆ.
Yes sir.
ಅಲ್ಲಿ 400 ಮೀಟ್ರ್ ಮಾತ್ರ ಮುಖ್ಯ ರಸ್ತೆಯಿಂದ ಕೆರೆವರೆಗೂ ಇದೆಯಲ್ಲ ಮೇಡಮ್?
ಇಲ್ಲ ಸರ್, ಅಲ್ಲಿ 800 ಮೀಟ್ರ್ ಮಾಡಿದ್ದೀವಿ ಸರ್ ವರ್ಕ್.
800 ಮಾಡಿ ಯಾವ ಕಡೆ ಮಾಡಿದ್ದೀರಾ ಮೇಡಮ್? ಮುಖ್ಯ ರಸ್ತೆ ದಾಟ್ಬಿಟ್ಟು ಈ ಕಡೆ ಮಾಡಿದ್ದೀರಾ?
ಸರ್, ಮುಖ್ಯ ರಸ್ತೆಯಿಂದ ನಮ್ಮ ಕೆನಲ್ ಪಕ್ಕ ಮಾಡಿದೀವಿ ರೀ, ಅಲ್ಲೇ ಮಾಡಿದೀವಿ ಸರ್.
ಹ್ಞೂ.
ಯಾಕಂದರೆ ಸಾರ್ವಜನಿಕರೆಲ್ಲ ಓಡಾಡೋ ರಸ್ತೆ ಅದೇ, ಎಲ್ಲರಿಗೂ ಅನುಕೂಲ ಆಗ್ಲಂತಲೇ ಅಲ್ಲೇ ಮಾಡಿರೋದು ಸರ್ ವರ್ಕು.
ಮುಖ್ಯ ರಸ್ತೆಯಿಂದ ಆಪೋಸಿಟ್ ದಾರಿಗೆ 400 ಮೀಟ್ರ್ ಮೆಟ್ಲಿಂಗ್ ಮಾಡಿದರೆ ಯಾಕೆ ಅಂತ ಕೇಳ್ಬೋದಾ?
ಯಾಕೆ ಸರ್, ಅದೂ ನಮ್ಮ ರಸ್ತೆನೇ ಬಂತಿರೋದಕ್ಕೆ ಅಲ್ಲೇ ಮಾಡಿದೀವಿ ಸರ್ ನಾವು ವರ್ಕ್.
ಜನರ ಆಕ್ರೋಶ ಅಲ್ಲಿ ಏನಿದೆ ಅಂದರೆ, ಕೆರೆಗೆ ಹೋಗೋ ದಾರಿ ಕಾಲುವೆಯ ಎಡಭಾಗಕ್ಕೆ ಬರುತ್ತೆ, ಇವರು ಬಲಭಾಗಕ್ಕೆ ಮಾಡಿದ್ದಾರೆ ಅಂತ.
ಹಾಂ ಸರ್. ಸರ್, ಅಲ್ಲಿ ಆ ಎಡಭಾಗಕ್ಕೆ ಬರೋ ಅಂಥದ್ದು ನಾವೇನು ಮುಖ್ಯ ಕೆರೆಯ ಪಕ್ಕದಲ್ಲಿ ಮೆಟ್ಲಿಂಗ್ ರಸ್ತೆ ಇಟ್ಟಿರೋದು ವರ್ಕು.
ಹ್ಞೂ
ಆ ರಸ್ತೆ ಈಗ ಕೆರೆಯ ಪಕ್ಕದಲ್ಲಿರೋಂತಹ ರಸ್ತೆ ಕೆರೆಗೆ ಹತ್ಕೊಂಡಿದ್ದದ್ದು ಅಲ್ಲಿ ನಮ್ಮದು TCನೂ ಐತಿ, ಪ್ಲಸ್ ಅಲ್ಲಿ ನಮ್ಮದೆಲ್ಲ ಕರೆಂಟಿಂದೆಲ್ಲ ಮೋಟ್ರ್ ಗೀಟ್ರ್ ಎಲ್ಲ ಅದಾವೆ. ಅಲ್ಲಿ ರಸ್ತೆನೂ ಇಲ್ಲ ಸರ್. ಮುಂದಕ್ಕೆ ಹೋದಂಗೆಲ್ಲೇ ಜನರದೆಲ್ಲ ಹೊಲ ಬರುತ್ತೆ, ಅಲ್ಲಿ ಅಬ್ಜೆಕ್ಷನ್ ಮಾಡಿದ್ರು.
ಹ್ಞೂ ಹ್ಞೂ.
ಅದಕ್ಕೋಸ್ಕರ ಅಲ್ಲಿ ಬಿಟ್ಟು ಪಕ್ಕಕ್ಕೆ ಮಾಡಿದೀವಿ ರೀ. ಅಂದರೆ ಸಾರ್ವಜನಿಕರಿಗೆಲ್ಲರಿಗೂ ಅನುಕೂಲ ಆಗುತ್ತೆ ಅಂತಂದು ನಮ್ಮವರೆಲ್ಲರೂ ಹೇಳ್ದಿದ್ದಕ್ಕೆ ಅಲ್ಲೇ ಮಾಡಿದೀವಿ ಸರ್.
ಓಕೆ ಮೇಡಮ್, ಈಗ ಮುಖ್ಯ ರಸ್ತೆಯಿಂದ
ಈಗ ಪ್ರೆಸೆಂಟ್ ನಾವು ಮಾಡಿರೋದು ಸಮೇತ ಎಲ್ರಿಗೂ ಅನುಕೂಲ ಆಗೋ ರಸ್ತೆನೇ ಮಾಡಿದ್ವಿ, ಅದು ಎಲ್ರಿಗೂ ಅನುಕೂಲನೂ ಆಗಿದೆ ಸರ್.
ಅನುಕೂಲ ಆಗಿದೆ ಅಂದರೆ ಕೆರೆ ಗೇಟ್ನವರೆಗೂ ಹೋಗ್ಬೇಕಾಗಿತ್ತಲ್ಲ ಮೇಡಮ್, 150 ಮೀಟ್ರ್ವರೆಗೂ ಅದು ಬಂದಿಲ್ಲ ಅಂತ ಜನರು ಕೇಳ್ತಾ ಇದ್ದಾರೆ. ಈ ಕಡೆ ದಾರಿ ಹಾಕಿರೋ ಮೆಟ್ಲಿಂಗನ್ನು ಆ ಕಡೆ ಹಾಕ್ಬೋದಿತ್ತು, ಗೇಟಿಗೆ ಸಂಪರ್ಕ ಕಲ್ಪಿಸ್ಬೋದಿತ್ತು ಅಂತ ಕೇಳ್ತಾ ಇದ್ದಾರೆ.
ಸರ್, ಆಗ್ಬೋದಿತ್ತು ಸರ್. ಅಲ್ಲಿ ಗೇಟ್ ಇದ್ದಲ್ಲೇ ನಮ್ಮದೊಂದು TC ಎಲ್ಲ ಕರೆಂಟಿಂದ ಇರೋದಕ್ಕೆ ನಾವು ಅಲ್ಲಿ ಆ ರೋಡ್ಗೆ ನಮ್ಮ ವಾಟರ್ ಮ್ಯಾನನ್ನು ಅಲ್ಲಿ ಅಡ್ಡಾಡೋಂಗಿಲ್ಲ ಸರ್. ನಾವೇ ಹೇಳ್ತಿರ್ತೀವಿ, ಬೇಡಪ್ಪ ಅಲ್ಲೆಲ್ಲ ಕಬ್ಬಣ ಎಲ್ಲ ಐತಿ, ಈ ಕಡೆಗೆ ಅಡ್ಕಂತಂದು ಅದನ್ನು ಮುಂದೆ ಮಾಡ್ಕೊಂಡು ಅಡ್ಡಾಡ್ತಿರೋದು ಸರ್ ನಾವು ಕೆರೆದು.
ಇಲ್ಲ ಮತ್ತು ಕೆರೆ ಮೆಟ್ಲು ಗೇಟು ಅಲ್ಲಿ ಅದನ್ನ ತೆಗೆದ್ಬಿಟ್ಟು ಈ ಕಡೆ ಆದ್ರೂ ಮಾಡಿಸ್ಬೇಕು ಮೇಡಮ್, ಅಂದರೆ ಜನಕ್ಕೆ ಯೂಸ್ ಆಗುತ್ತೆ.
ಇಲ್ಲ, ಮಾಡಿಸ್ತೀವಿ ಸರ್, ಮುಂದಿನ ದಿನಮಾನಗಳಲ್ಲಿ ಮಾಡಿಸ್ತೀವಿ. ಅಲ್ಲಿ TC ಎಲ್ಲ ಇರೋದಕ್ಕೆ ಸ್ವಲ್ಪ ಆ ಕಡೆಗೆಲ್ಲ ಓಡಾಡ್ತಿಲ್ಲ ನಾವು, ಅದು ಇದು ಮಾಡ್ತಿದ್ವಿ ಅಷ್ಟೇ
ಲಾಸ್ಟ್ ಟೈಮ್ ನೀವು ಯಾವಾಗ ಹೋಗಿದ್ರಿ ಮೇಡಮ್ ದಾರಿಗೆ?
ಸರ್. 20 ಡೇಸ್ ಬ್ಯಾಕ್ ಹೋಗಿದ್ದೀವಿ ಸರ್.
ಅಲ್ಲಿ ಬಿಂಚೆ ತೇಲಿರೋದು ನಿಮ್ಮ ಗಮನಕ್ಕೆ ಬಂದಿದೆಯಾ? ಆ ರೋಡ್ ಮೇಲೆಲ್ಲ ಕಳಪೆ ಅಂತ ನೀವು ನಂಬ್ತೀರಾ ಅದನ್ನು ವರ್ಕ್ನ?
ಸರ್ ಇಲ್ಲ ಸರ್, ವರ್ಕನ್ನು ಚೆನ್ನಾಗಿಯೇ ಮಾಡಿಸಿದ್ದೀವಿ ನಾವು.
ಬಿಂಚಿ ತೇಲಿದಾವ? ತೇಲಿಲ್ಲ, ತೇಲಿರಲಿಲ್ಲ.
ಅಲ್ಲ ಸರ್, ತೇಲಿರಲಿಲ್ಲ ಸರ್, ಚೆನ್ನಾಗೇ ಮಾಡಿಸಿದ್ದೀವಿ ಸರ್.
20 ದಿನದ ಹಿಂದೆ ತೇಲಿರಲಿಲ್ಲ.
ಇಲ್ಲ ಇಲ್ಲ ಸರ್, ಚೆನ್ನಾಗೇ ಮಾಡಿಸಿದ್ದೀವಿ.
ಈಗ ಸರಿ ಸರಿ. ಅದು ಲೆಕ್ಕ ಪರಿಶೋಧನೆ, ಸಾಮಾಜಿಕ ಲೆಕ್ಕ ಪರಿಶೋಧನೆ ನಿಮ್ದು ಯಾವಾಗ ಆಗಿರುತ್ತೆ ಲಾಸ್ಟ್ ಟೈಮ್ ಆಗಿರೋದು?
ಈಗೊಂದು 8-9 ಮಂತ್ ಬ್ಯಾಕ್ ಆಗಿದೆ ಸರ್.
ಸರಿ ಮೇಡಮ್, ನೆಕ್ಸ್ಟ್ ಮಂತ್ ಆಗೋವರೆಗೂ ಅದು ಅಂದರೆ ಹಳೆ ಕೆಲಸಗಳು ಮುಂದಿನ ಲೆಕ್ಕ ಪರಿಶೋಧನೆ ಆಗೋವರೆಗೂ ಚೆನ್ನಾಗಿರಬೇಕು ಅಂತ ಒಂದು, ಹೌದಲ್ವ?
Yes sir, yes yes sir.
ಇದು ಕಳಪೆ ಕಾಮಗಾರಿ ಆಗಿದೆ ಅಂತ ಜನರು.
ಅಂದರೆ ಸರ್ ಇದೂ ಅಂದರೆ ಈ ವರ್ಕ್ ಅರ್ಧ ಆಗಿತ್ತು ನಮ್ಮದು, ಅದು ಅರ್ಧನೂ ಸಾಮಾಜಿಕ ಲೆಕ್ಕ ಪರಿಶೋಧನೆಯಲ್ಲಿ ಬಂದೈತೆ.
ಹ್ಞೂ
ಇವಾಗ ನೆಕ್ಸ್ಟ್ ಇನ್ನೊಂದು 2 ಮಂತಿಗೆ ಐತೆ, ಅದರೊಳಗೆ ಕಂಪ್ಲೀಟಾಗಿ ಬರುತ್ತೆ ಸರ್.
ಈ ನಿಮಗೆ ಕಂಪ್ಲೇಂಟ್ ಏನಾದರೂ ರೈಸ್ ಆಗಿತ್ತಾ ಇದ್ರ ಮೇಲೆ? ಯಾರಾದರೂ ಕೊಟ್ಟಿದ್ರಾ ಮೌಖಿಕವಾಗಿ ಅಥವಾ ಲಿಖಿತವಾಗಿ?
ಅಂದರೆ ಸರ್ ಮೌಖಿಕವಾಗಿ ಹೇಳಿದ್ರಿ ಸರ್ ಅಲ್ಲಿ, ಇಲ್ಲಪ್ಪ ಹಂಗೇನು ಸಮಸ್ಯೆ ಇಲ್ಲ ಅಂತ ಹೇಳಿದ್ದೀವಿ ಸರ್ ನಾವು.
ಹ್ಞೂ ಇದು TC ಅವರಿಗೆ ಕೊಟ್ಟು ಬಂದಿದ್ದಾರಂತೆ. TC ಅವ್ರು ನಿಮ್ಗೆ ಏನಾದ್ರು ಕರೆ ಮಾಡಿ ತಿಳಿಸಿದ್ರಾ ಹಿಂಗೆ ಹಿಂಗೆ ಆಗಿದೆ ಅಂತ?
ಯಾರು ಕೊಟ್ಟು ಬಂದಿದ್ದಾರೆ ಸರ್?
ಇವರು ಗ್ರಾಮಸ್ಥರು ಹೋಗಿ ದೂರು ಕೊಟ್ಟು ಬಂದಿದ್ದಾರಂತೆ TC ಅವರಿಗೆ ಗ್ರಾಮಸ್ಥರು.
ಅಂದರೆ ಬೂದೋಳ ಗ್ರಾಮಸ್ಥರುನಾ? ಎಷ್ಟು ಜನ ಸರ್?
ಅದು ನನಗೆ ಗೊತ್ತಿಲ್ಲ. ಗ್ರಾಮಸ್ಥರು ಅಂದ್ರೆ 5 ಮಂದಿ ಇರ್ಬೋದು, 10 ಮಂದಿ ಇರ್ಬೋದು, 100 ಮಂದಿ ಇರ್ಬೋದು.
ಇಲ್ಲ ಸರ್, ನನಗೇನೇನು ತಿಳಿಸಿಲ್ಲ. TP ಕೊಟ್ಟಿದ್ದಾರೆ ಅಂತ ಅಂದರು ಸರ್, ಬಟ್ TPಯಿಂದ ನನಗಿನ್ನೂ ಏನೂ ಬಂದಿಲ್ಲ, ತಾಲೂಕು ಪಂಚಾಯತಿಯಿಂದ ಬಂದಿಲ್ಲ ಸರ್.
ಹ್ಞೂ ಯಾರು ಹೇಳಿದ್ರು ಮೇಡಮ್ TP ಕೊಟ್ಟಿದ್ದಾರಂತ?
ಸರ್ ಇವರೇ ಹೇಳಿದ್ರು ಸರ್, ಯಾರು ನಮ್ಮಲ್ಲಿ ಬಂದಿದ್ರಲ್ಲ ಮೇಡಮ್, ಇದ್ರ ಬಗ್ಗೆ ನಾವು ಕಂಪ್ಲೇಂಟನ್ನು TPಯಲ್ಲೇ ಕೊಡ್ತೀವಿ ರೀ ಅಂತಂದ್ರೆ ಸರಿ ಅಂತ.
ಹ್ಞೂ ನಿಮ್ಗೇನು ಆರ್ಡ್ರ್ಗಳು?
ಇನ್ನೂ TPಯಿಂದಂತ ನಮ್ಗೆ ಬಂದಿಲ್ಲ ಸರ್. ಇಲ್ಲ ಇಲ್ಲ ಸರ್, ಇನ್ನೂ ಬಂದಿಲ್ಲ.
ಇದು ಜೈ ಅವರು ಏನೋ ಫೋನ್ ಮಾಡಿಲ್ಲ ಇದ್ರ ಬಗ್ಗೆ?
ಇಲ್ಲ, ಜೆ ಅವರೇನು
ಇದ್ರ ಬಗ್ಗೆ ಮಾತಾಡಿಲ್ಲ ನಿಮ್ಮ ಹತ್ರ?
ಕಂಪ್ಲೇಂಟು ಬಂದದ್ರ ಬಗ್ಗೆ
ಅವರಿಗೆ ತಮ್ಮ ಕೆಲಸಗಳನ್ನು ವಿರೋಧಿಸಿದವರಿಗೆ ರಾಜಾರೋಷವಾಗಿ ರಾಜಿಗೆ ಕರೆಯುವ PDO ಜಯಶ್ರೀಯ ನಡೆ ಕುರಿತು ನಿಮಗೇನು ಅನಿಸುತ್ತೆ? ಇಷ್ಟಲ್ಲದೆ ನಮ್ಮ ವರದಿಗಾರರು ಮಾಹಿತಿ ಕೇಳಿ ಫೈಲ್ಗಳನ್ನೇನಾದರೂ ಕೇಳಿದರೆ ನನ್ನ ಹತ್ರ ಇಲ್ಲ, ಜೈಗಳ ಹತ್ರ ಇದ್ದಾವೆ ಅಂತ ಹೇಳ್ತಾರೆ. ತಮ್ಮ ಎಲ್ಲ ಅಂದಾಜು ಪ್ರತಿಗಳನ್ನು ಜೈಗಳ ಹತ್ರ ಇವ್ರು ಯಾಕೆ ಬಿಡ್ತಾರೆ? ಅಥವಾ ಇವರೇನಾದರೂ ಅಂದಾಜು ಪ್ರತಿಗಳನ್ನು ಕೊಡಲು ಹಿಂದೇಟು ಹಾಕಿದ್ರಾ? ಅಥವಾ ಅಲ್ಲಿ ನಿಜಕ್ಕೂ ತಪ್ಪು ನಡೆದಿದೆಯಾ? ಇವರು ತಮ್ಮ ತಪ್ಪುಗಳನ್ನು ಮುಚ್ಚಿ ಹಾಕಲು ಪ್ರಯತ್ನಿಸುತ್ತಿದ್ದಾರಾ ಎನ್ನುವ ಶಂಕೆಗಳು ಜನರಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ದಾವೆ. ಇಷ್ಟೆಲ್ಲ ಶಂಕೆಗಳ ಮೇಲೂ ಕೂಡ ಮೇಲಾಧಿಕಾರಿಗಳು ಕೈ ಕಟ್ಕೊಂಡು ಕೂತ್ಕೊಂಡಿದ್ದಾರಾ ಅಥವಾ ಅಧಿಕಾರಿಗಳೇ ಇದರಲ್ಲಿ ಕೈ ಜೋಡಿಸಿ ಹಗರಣಗಳಲ್ಲಿ ಭಾಗಿಯಾಗ್ಬಿಟ್ರಾ ಅನ್ನೋದು ನಮ್ಮ ಮಾಧ್ಯಮದ ಮತ್ತು ಜನಸಾಮಾನ್ಯರ ಚಿಂತನೆಯಾಗಿದೆ. ಈ ಕುರಿತಂತೆ ಮೇಲಾಧಿಕಾರಿಗಳು ಯಾವ ಕ್ರಮ ಕೈಗೊಳ್ಳುತ್ತಾರೆ ಎಂದು ಕಾದು ನೋಡಬೇಕಿದೆ. ಇದು ಇವತ್ತಿನ ವಿಶೇಷ ಕಾರ್ಯಕ್ರಮ. ಮುಂದೆ ಮತ್ತೊಂದು ಕಾರ್ಯಕ್ರಮದೊಂದಿಗೆ ಬರುತ್ತೇವೆ. ಅಲ್ಲಿಯವರೆಗೂ ಶುಭ ದಿನ. ನೋಡ್ತಾ ಇರಿ Badavarbarkolu ನ್ಯೂಸ್ ಕನ್ನಡ ಸಿಂಧನೂರು. ಮತ್ತು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ.
ದಯವಿಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅನಿಸಿಕೆಯನ್ನು ತಿಳಿಸಿ.